ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಆ, ಇವತ್ತಿನ ವಿಡಿಯೋ ಪ್ರಮುಖ ಉದ್ದೇಶ ಯಾವುದು ಅಂತ ಹೇಳಿ ಹೇಳಿದ್ರೆ, plaint ದಾವಪತ್ರ. ದಾವಪತ್ರವನ್ನು ಹೇಗೆ ಹಾಕಬೇಕು, ದಾವಪತ್ರದಲ್ಲಿ ಏನೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್ಗಳಿರ್ತವೆ, ಯಾವ ರೀತಿಯಾಗಿ ನೀವು ಒಂದು ದಾವಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಮತ್ತು ಸಂಪೂರ್ಣವಾದ ವಿವರಣೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಕೇಸನ್ನು ಹಾಕಬೇಕು ಅಂತ ಹೇಳಿದ್ರೆ, ಒಂದು ಸಿವಿಲ್ ಕೇಸನ್ನು ಹಾಕಬೇಕಾದ್ರೆ ಮೊದಲನೇದಾಗಿ ನೀವು ನ್ಯಾಯಾಲಯಕ್ಕೆ ಒಂದು ದಾವಪತ್ರವನ್ನು ಸಲ್ಲಿಸಬೇಕು. ದಾವಪತ್ರವನ್ನು Order seven rule one and two of C P C ಪ್ರಕಾರವಾಗಿ ಒಂದು ನ್ಯಾಯಾಲಯಕ್ಕೆ ಒಂದು ದಾವಾಪತ್ರವನ್ನು ಸಲ್ಲಿಸಬೇಕು ಸ್ನೇಹಿತರೆ. ಒಂದು ದಾವಾಪತ್ರವನ್ನು ಸಲ್ಲಿಸಬೇಕಾದ್ರೆ ಏನೆಲ್ಲ ಒಂದು ಇಂಗ್ರೀಡಿಯಂಟ್ಗಳಿರಬೇಕು, ಏನೆಲ್ಲ ಒಂದು ಒಳಗೊಂಡಿರಬೇಕು, ಹೇಗೆ ನೀವು ದಾವಾಪತ್ರವನ್ನು ಸಲ್ಲಿಸಬೇಕು ಅಂತ ಹೇಳಿ section seven to fourteen of Karnataka Civil Rules of Practice ಆ ಕಾಯ್ದೆಯಲ್ಲಿ ನಿಮಗೆ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಒಂದು ದಾವಪತ್ರವನ್ನು ಸಲ್ಲಿಸಬೇಕಾದ್ರೆ ಇದೇ ರೀತಿಯಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ಪೇ ನೀವು ದಾವಪತ್ರದಲ್ಲಿ ಸಲ್ಲಿಸಬೇಕು. ಒಂದು ಪೇಪರ್ ಶೀಟ್ ಯಾವ ಸೈಜಲ್ಲಿ ಹಾಕಿರಬೇಕು, ಒಂದು ಮಾರ್ಜಿನ್ ಹೇಗೆ ಬಿಡಬೇಕು ನೀವು, ಮತ್ತು ಯಾವ ಕ ಕಲರ್ ಶೀಟಲ್ಲಿ ನೀವು ಒಂದು ದಾವಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕು, ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು section seven to fourteen of Civil Rules of ಪ್ರಾಕ್ಟೀಸಲ್ಲಿ ವಿವರಣೆ ನೀಡಿದ್ದಾರೆ ಸ್ನೇಹಿತರೆ. ಅದ್ರ ಪ್ರಕಾರವಾಗಿ ಒಂದು ದಾವಪತ್ರವನ್ನು ನೀವು ಮೊದಲಿಗೆ ಸಲ್ಲಿಸಬೇಕಾದ್ರೆ ನಿಮ್ಮ ನ್ಯಾಯಾಲಯಕ್ಕೆ ಏನು ಸಲ್ಲಿಸ್ತಾ ಇದ್ದೀರಾ, ಒಂದು ದಾವಪತ್ರದಲ್ಲಿ ನಿಮ್ಮ ಫ್ಯಾಕ್ಟನ್ನು ಕರೆಕ್ಟಾಗಿ ಹೇಳಿರಬೇಕು. ಏನು ಕೇಸನ್ನು ಹಾಕ್ತಿದ್ದೀರಾ ಅದರ ವಿವರಣೆಯನ್ನು ಸರಿಯಾದ ರೀತಿಯಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿರಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಅಚ್ಚುಕಟ್ಟಾಗಿರಬೇಕು. ಒಂದು ದಾವಪತ್ರನ ಸಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಬೇಡದೇ ಇರೋದೆಲ್ಲ ಹೇಳ್ಕೊಂಡು ಹೋಗ್ಬಾರ್ದು. ನ್ಯಾಯಾಲಯಕ್ಕೆ ಒಂದು ಪತ್ರನ ನೋಡ್ತಿದ್ದಂಗೆ, ಒಂದು ಪ್ಲೈಂಟನ್ನು ನೋಡ್ತಿದ್ದಂಗೆ ಒಂದು ಸರಿಯಾದ ರೀತಿಯಲ್ಲಿ ಒಂದು ಮನವರಿಕೆ ಆಗಿರಬೇಕು. ಈ ಥರ ಹಾಕಿದ್ದಾರೆ, ಈ ಕೇಸನ್ನು ಈ ಥರ ಹಾಕಿದ್ದಾರೆ ಅಂತ ಹೇಳಿ ನೋಡಿದ ತಕ್ಷಣ ತಿಳ್ಕೊಬೇಕು. ಒಂದು ಡೀಪಾಗಿ ಒಂದು ಆಂಬಿಗ್ಯೂಟಿ ಇರಬಾರ್ದು, ದ್ವಂದ್ವಾರ್ಥಗಳು ಇರಬಾರ್ದು. ಒಂದು ದಾವಪತ್ರದಲ್ಲಿ ಸರಿಯಾದ ರೀತಿಯಾಗಿ ಒಂದು ನಿಮ್ಮ ಫ್ಯಾಕ್ಟನ್ನು ಹೇಳಿರಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಫ್ಯಾಕ್ಟ್ ಎಷ್ಟು ಇಂಪಾರ್ಟೆಂಟು, ಫ್ಯಾಕ್ಟಲ್ಲಿರೋ ಕಂಟೆಂಟ್ಸ್ ಆಗ ಅಷ್ಟೇ ಇಂಪಾರ್ಟೆಂಟು. ಅನ್ವಾಂಟೆಡ್ ಆಗಿ ಬೇಡದೇ ಇರುವ ವಿಚಾರಗಳನ್ನ ತುಂಬಾರ್ದು. ಎಷ್ಟು ಫ್ಯಾಕ್ಟ್ ಇದೆ, ಏನು ಫ್ಯಾಕ್ಟ್ ಇದೆ ಅಷ್ಟೇ ಹೇಳಬೇಕು. ಬೇಡದವಾದ ವಿಚಾರಗಳನ್ನ ತುಂಬಿಕೊಂಡು ಹೋದರೆ ನಿಮ್ಮ ಕೇಸನ್ನು ನೀವೇ ಡ್ಯಾಮೇಜ್ ಮಾಡ್ಕೊಂಡಂಗೆ ಹೇಳ್ಬೋದು ಸ್ನೇಹಿತರೆ. ಒಂದು ದಾವಪತ್ರದಲ್ಲಿ ಕೆಲವರು ನಾನು ನೋಡ್ದಂಗೆ ಒಂದು ಎಂಟರಿಂದ ಹತ್ತು ಪೇಜಿಗೆ ಸಹ ಸಹ ಟೈಪ್ ಮಾಡಿ ಹಾಕೋದಂತ ಸಹ ನೋಡ್ತಾ ಇದ್ದೀನಿ. ಅಷ್ಟೆಲ್ಲ ಹಾಕೋ ಅವಶ್ಯಕತೆ ಇರೋದಿಲ್ಲ, ಆದರೂ ಸಹ ಹಾಕ್ತಾ ಇರ್ತಾರೆ. ಎಕ್ಸಾಂಪಲ್, ಪಾರ್ಟಿಷನ್ ಸೂಟಲ್ಲಿ ಒಂದು ಮೂರರಿಂದ ನಾಲ್ಕು ಪೇಜು ಒಂದು ಹೇಳಿದ್ರೆ ಸಾಕು. ಮೇಯ್ನಾಗಿ ಏನೇನಿರುತ್ತೆ ದಾವಪತ್ರದಲ್ಲಿ, ಒಂದು ರಿಲೇಷನ್ಶಿಪ್ ಇರುತ್ತೆ. ದಾವ ಏನು ಪಾರ್ಟಿಷನ್ ಸೂಟಲ್ಲಿ ಹಾಕ್ತೀನಿ ಅಂತ ಹೇಳಿದ್ರೆ, ವಿಭಾಗ ಪತ್ರಕ್ಕೆ ನೀವು ಹೇಳ್ತಿ ಹಾಕ್ತೀರಾ ಅಂತ ಹೇಳಿದ್ರೆ ನಿಮಗೂ ಆ ಪ್ರತಿವಾದಿಗೂ ಏನು ರಿಲೇಷನ್ಶಿಪ್ ಇದೆ, ಯಾವ ರೀತಿ ಸಂಬಂಧ ಇರುತ್ತೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿರ್ತೀರ. ಮತ್ತು ನಿಮ್ಮ ವಂಶವೃಕ್ಷ ಏನಿರುತ್ತೆ ಅದ್ರ ಬಗ್ಗೆನೂ ಸಹ ತಿಳ್ಕೊಂಡಿರ್ತೀರ. ಮತ್ತು ದಾವ ಪತ್ರ ಆಸ್ತಿ ಏನಿದೆ, ದಾವ ಆಸ್ತಿ ಯಾವ ಮೂಲಕ ಬಂತು, ಯಾರಿಗೆ ಸೇರಿದಂಥ ಆಸ್ತಿ, ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾಗಿ ತಿಳಿಸ್ಕೊಡ್ಬೇಕಾಗುತ್ತೆ. ಆದರೆ ಸಂಪೂರ್ಣ ಅಂದರೆ ಫುಲ್ ಇನ್ ಡೀಟೇಲ್ ಆಗಿ ಹೇಳೋದು ಬೇಕಾಗಿಲ್ಲ. ಇನ್ ಡೀಟೇಲ್ ಆಗಿ ನಿಮ್ಮ ಆರ್ಗ್ಯುಮೆಂಟಲ್ಲೋ ಕ್ರಾಸ್ ಎಕ್ಸಾಮಿನೇಷನ್ ನೀವು ಹೇಳ್ಕೊಬೋದು. ಆದರೆ ದಾವಾ ಪತ್ರದಲ್ಲಿ ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿ ಹೇಳ್ಕೊಳ್ಳೋದು ಉತ್ತಮ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ದಾವಾ ಪತ್ರದಲ್ಲಿ ಪ್ರಮುಖವಾಗಿ ಏನೇನೆಲ್ಲ ಒಳಗೊಂಡಿರುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನ್ಯಾಯಾಲಯದ ಹೆಸರು ಮತ್ತು ಯಾವ ಸ್ಥಳ, in the court of civil judge and junior division at Mysuru Bengaluru ಅಂತ ಹೇಳಿ ಮೆನ್ಷನ್ ಮಾಡಬೇಕಾಗಿರುತ್ತೆ. ನಂತರದಲ್ಲಿ ಒಂದು ಕೇಸ್ ನಂಬರು, ಒರಿಜಿನಲ್ ಸೂಟಾದರೆ O S number dash twenty four twenty five year ಏನಿದೆ ಹಾಕಬೇಕು. ಯಾಕಂದರೆ ನೀವು ಕೇಸ್ ಹಾಕಿದ್ಮೇಲೆ ಒಂದು ಕೇಸ್ ನಂಬರ್ ಸಿಗೋದು, ಕೇಸ್ ಹಾಕೋಕ್ಕಿಂತ ಮುಂಚೆ ನಿಮ್ಮ ಕೇಸ್ ನಂಬರ್ ಕೊಟ್ಟಿರೋದಿಲ್ಲ. ಹಾಗಾಗಿ ಒಂದು ಡ್ಯಾಶನ್ನು ಬಿಟ್ಟು ನಂತರದಲ್ಲಿ ಯಾವ ವರ್ಷದಲ್ಲಿ ನೀವು ದಾವಾ ಪತ್ರ ಸಲ್ಲಿಸ್ತಾ ಇದ್ದೀರಾ, ಯಾವ ವರ್ಷದಲ್ಲಿ ನೀವು ಕೇಸ್ ಹಾಕ್ತಾ ಇದ್ದೀರೋ ಅದನ್ನು ಮೆನ್ಷನ್ ಮಾಡಬೇಕು ಸ್ನೇಹಿತರೆ. ಅದಾದ ನಂತರ ಏನು ನೀವೇನು ಕೇಸ್ ಹಾಕ್ತಾ ಇದ್ದೀರಾ, ವಾದಿ ಯಾರಿರ್ತಾರೆ ಅವರ ಹೆಸರು, ತಂದೆ ಹೆಸರು, ವಯಸ್ಸು, ಸಂಪೂರ್ಣವಾದ ವಿಳಾಸ ಅಷ್ಟು ಮೆನ್ಷನ್ ಮಾಡಿರಬೇಕು. ಪ್ರತಿವಾದಿ ಯಾರಿರ್ತಾರೆ, ಆ ಪ್ರತಿವಾದಿ ಯಾರಿರ್ತಾರೆ ಅವ್ರದ್ದು ಸಹ ಹೆಸರು, ತಂದೆ ಹೆಸರು, ವಯಸ್ಸು, ವಿಳಾಸ. ಪ್ರತಿವಾದಿ ಎಷ್ಟು ಜನ ಇರ್ತಾರೋ ಅಷ್ಟೂ ಜನರ ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ವ ಹತ್ತು ಜನ ಇದ್ದು ಬರೀ ಒಬ್ಬರ ಹೆಸರು ಬರೋದ್ರೆ ಪ್ರಯೋಜನ ಇಲ್ಲ. ಹತ್ತು ಜನ ಇದ್ದರೆ ಹತ್ತೂ ಜನದ್ದು ಹೆಸರು, ತಂದೆ ಹೆಸರು, ವಯಸ್ಸು, ವಿಳಾಸ ಸಂಪೂರ್ಣವಾಗಿ ನಮೂದು ಮಾಡಿರಬೇಕಾಗತ್ತೆ. ಒಂದು ವೇಳೆ ಪ್ರತಿವಾದಿಯಲ್ಲಿ ಯಾರಾದರೂ ಒಬ್ಬರು ಮೈನರ್ ಇದ್ದರೆ, ಮೈನರ್ ಪ್ರತಿವಾದಿ ಇದ್ದರೆ ಅವರ ಹೆಸರನ್ನು ಸಹ ಹೇಳಿ, ಮೈನರ್ನ ಕಾನೂನುಬದ್ಧ ವಾರಸುದಾರ ಯಾರಿರ್ತಾರೆ ಅವರ ಹೆಸರು ಮತ್ತು ಈ ಕೇಸಿನಲ್ಲಿ ಅವರೇನಾದರೂ ಪಾರ್ಟಿ ಪಕ್ಷಗಾರರಾಗಿದ್ದರೆ ಇಂಥ defendant number so and so ಇವರು ಅವರ ಮೈನರ್ನ ಕಾನೂನುಬದ್ಧ ವಾರಸುದಾರಾಗಿರ್ತಾರೆ. ಏನು ಬೋತ್ the parties address ಎಲ್ಲ ಮೆನ್ಷನ್ ಮಾಡಿದ್ಮೇಲೆ ನೀವು ನಂತರದಲ್ಲಿ ಸ್ನೇಹಿತರೆ ಯಾವ ದಾವಾ ಪತ್ರವನ್ನು ಸಲ್ಲಿಸ್ಬೇಕಾದ್ರೆ order seven rule one and two ಪ್ರಕಾರವಾಗಿ ಒಂದು ದಾವಾ ಪತ್ರ ಸಲ್ಲಿಸಬೇಕು. ಹಾಗಾಗಿ ಅದು ಅದು ಅಡ್ರೆಸ್ ಎಲ್ಲ ಮೆನ್ಷನ್ ಮಾಡಿದ್ಮೇಲೆ ಅದು ಕೆಳಗಡೆ order seven rule one and two ಪ್ರಕಾರವಾಗಿ ಈ ದಾವಾ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಬೇಕು ಸ್ನೇಹಿತರೆ. ಅದಾದ ನಂತರ ಏನು ದಾವಾ ಪತ್ರನ ಸಲ್ಲಿಸ್ತಾ ಇದ್ದೀನಿ ಅಂತ ಮೆನ್ಷನ್ ಮಾಡಾದ್ಮೇಲೆ ಮೊದಲನೇ ಪ್ಯಾರದಲ್ಲಿ ನೀವು ಏನೋ ಒಂದು ನೋಟಿಸನ್ನು ಸಮನ್ಸನ್ನು ಸರ್ವ್ ಮಾಡಬೇಕಾದ್ರೆ ಏನು ಒಂದು ಮೇಲ್ಗಡೆ ಹೇಳಿದಂತಹ ಒಂದು ವಾದಿ ಪ್ರತಿವಾದಿಯ ಅಡ್ರೆಸ್ಗಳೇನಿದೆ ಅದೆಲ್ಲ ಕರೆಕ್ಟಾಗಿದೆ ಮತ್ತು ಸಫಿಷಿಯೆಂಟ್ ಆಗಿದೆ. ಒಂದು ವೇಳೆ ಅಡಿಷನಲ್ ಆಗಿ ಏನಾದ್ರು ಒಂದು ಅಡ್ರೆಸ್ಸನ್ನು ಸರ್ವ್ ಏನಾದ್ರು ಕೋರ್ಟಿನ ಒಂದು ಸಮಸ್ಯೆ ಮತ್ತು ಇನ್ನೇನೋ ಸರ್ವ್ ಮಾಡಬೇಕು ಅಂತ ಹೇಳಿದ್ರೆ, ನನಗೆ ಏನು ವಾದಿ ಇರ್ತಾನೆ ಅವ್ರಿಗೆ ಸಲ್ಲಿಸಬೇಕು ಅಂತ ಹೇಳಿದ್ರೆ ಅವರ ವಕೀಲರು ಯಾರಿರ್ತಾರೆ ಅವರ ಹೆಸರು, ಅವರ ಆಫೀಸಿನ ವಿಳಾಸ ಸಂಪೂರ್ಣವಾಗಿ ಮೊದಲನೇ ಪ್ಯಾರದಲ್ಲಿ ಮೆನ್ಷನ್ ಮಾಡಬೇಕು ಸ್ನೇಹಿತರೆ. ಮೊದಲನೇ ಪ್ಯಾರದಲ್ಲಿ ಮೆನ್ಷನ್ ಮಾಡಿ ನಂತರದಲ್ಲಿ ನಿಮ್ಮ ಕೇಸು ಫ್ಯಾಕ್ಟ್ ಏನಿದೆ ಅದನ್ನು ಹೇಳ್ಕೊಂಡು ಹೋಗ್ಬೇಕು ನೀಟಾಗಿ, ಇಂಚಿಂಚು ಬಿಡ್ದೇನೆ ಕರೆಕ್ಟಾಗಿ ಸರಿಯಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೆಚ್ಚಿಗೆ ಮಿತಿ ಮೀರ್ದಂಗೆ ಅಚ್ಚುಕಟ್ಟಾಗಿ ನೋಡ್ತಿದ್ದಂಗೆ ಅರ್ಥ ಆಗೋ ರೀತಿಯಲ್ಲಿ ಒಂದು ನಿಮ್ಮ ಫ್ಯಾಕ್ಟ್ ಏನಿದೆ ಅದನ್ನು ಹೇಳ್ಕೊಂಡು ಹೋಗ್ಬೇಕು. ಇದೆಲ್ಲ ಆದಮೇಲೆ ಒಂದು ಏನು ನಿಮ್ಮ ದಾವಾ ಶೆಡ್ಯೂಲ್ ಸ್ವತ್ತು ಏನಿರುತ್ತೆ, ಏನು ಪ್ರಾಪರ್ಟಿ ಏನಿರುತ್ತೆ ಅದ್ರ ಪ್ರಾಪರ್ಟಿ ಡೀಟೇಲ್ಸ್ ಎಲ್ಲ ಮೆನ್ಷನ್ ಮಾಡಬೇಕು. ನಂತರ ಅದನ್ನ ಶೆಡ್ಯೂಲ್ ಏನಿದೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಯಾರ್ಯಾರು ಬರ್ತಾರೆ, ಯಾರ ಆಸ್ತಿ ಇದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮೆನ್ಷನ್ ಮಾಡಬೇಕಾಗತ್ತೆ. ಇದಿಷ್ಟು ಮೇಲ್ಕಂಡಂತೆ ಆರ್ಡರ್ ವೈಸೇ ಬರಬೇಕು, ಇದೇ ಆರ್ಡ್ರಲ್ಲೇ ಬರಬೇಕು. ಏನು ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಏನಿದೆ ಆ ಆ್ಯಕ್ಟಲ್ಲಿ ನಿಖರವಾಗಿ ಹೇಳಿದ್ದಾರೆ, ಸೆಕ್ಷನ್ ಸೆವೆನ್ ಟು ಫೋರ್ಟೀನಲ್ಲಿ ನಿಖರವಾಗಿ ಹೇಳಿದ್ದಾರೆ. ಇದ್ರ ಪ್ರಕಾರನೇ ಒಂದು ದಾವಾ, ಒಂದು ಪ್ಲೈಂಟನ್ನು ರೆಡಿ ಮಾಡಬೇಕು ಅಂದರೆ ಇದ್ರ ಪ್ರಕಾರನೇ ರೆಡಿ ಮಾಡಿ ಹಾಕಬೇಕಾಗತ್ತೆ ಕೋರ್ಟಿಗೆ. ಇದಿಷ್ಟು ಮೆನ್ಷನ್ ಮಾಡಿದ್ಮೇಲೆ ನಂತರದಲ್ಲಿ ಪ್ರೇಯರ್ ಕಾಲಮ್ ಬರಬೇಕು. ನೀವು ಏನು ನ್ಯಾಯಾಲಯದಲ್ಲಿ ಪ್ರೇಯರ್ ಕೇಳ್ತಾ ಇದ್ದೀರಾ, ಏನು ರಿಲೀಫ್ ಕೇಳ್ತಾ ಇದ್ದೀರಾ ಅದನ್ನು ಮೆನ್ಷನ್ ಮಾಡಬೇಕು. ಒಂದೊಂದು ವೇಳೆ ಇಂಜೆಕ್ಷನ್ ಸೂಟ್ ಆದರೆ ಅವರ ವಿರುದ್ಧ ನನಗೆ ನಿರ್ಬಂಧಾಜ್ಞೆಯ ಆದೇಶವನ್ನು ಹೊರಡಿಸಿಕೊಡಿ ಅಂತ ಹೇಳಿ ಒಂದು ಇಂಜೆಕ್ಷನ್ ಆರ್ಡರ್ನ ಕೇಳ್ಬೋದು. ಒಫೆನ್ಸಿವ್ ಫಾರ್ಮನ್ ಸೂಟ್ ಆದರೆ ಅದೇನು ಪ್ರೇಯರ್ ಬರುತ್ತೆ ಆ ಪ್ರೇಯರ್ ಪ್ರಕಾರವಾಗಿ ಒಂದು ಆದೇಶನ ಕೇಳಬೇಕಾಗುತ್ತೆ ಸ್ನೇಹಿತರೆ. ಇದಾದಮೇಲೆ ಒಂದು ವೆರಿಫಿಕೇಷನ್ ಅಂತ ಬರುತ್ತೆ. ವೆರಿಫಿಕೇಷನಲ್ಲಿ ಮೇಲ್ಕಂಡಂತೆ ಹೇಳಿರುವ ಎಲ್ಲ ಹೇಳಿಕೆಗಳು ಸತ್ಯವಾಗಿದೆ, ನಾನೇನು ಸುಳ್ಳು ಹೇಳಿಲ್ಲ, ಈ ಒಂದರಿಂದ ಇಂಥ ಪ್ಯಾರಾವರೆಗೆ ಏನು ಹೇಳಿದ್ದೀನಿ ಅದೆಲ್ಲ ಸತ್ಯವಾಗಿದೆ ಅಂತೇಳಿ ಒಂದು ವೆರಿಫಿಕೇಷನ್ ಮಾಡಿ ನಂತರ ಸಿಗ್ನೇಚರ್ ಮಾಡಿ ಮಾಡಿದ್ರೆ ಇದಿಷ್ಟು plaint ಅಂತ ಕರಿಬೋದು. ಇದಿಷ್ಟು ಸಹ ಒಳಗೊಂಡಂತೆ ಇರುವುದೇ plaint, ವಾದಪತ್ರ ಇಲ್ಲ ದಾವಾಪತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಇಷ್ಟು ಸಹ ಇಂಗ್ರೀಡಿಯೆಂಟ್ಸ್ಗಳು ಕಡಾಖಂಡಿತವಾಗಲೂ ಇರಲೇಬೇಕು. ಇದು ಮಿಸ್ ಆಗಿ ಬೇ ಹಾಕಿಲ್ಲ ಅಂತ ಹೇಳಿದ್ರು ಸಹ ಕೇಸು ವಜಾ ಆಗುವಂತಹ ಸಂದರ್ಭಗಳು ಇರ್ತದೆ. ಎಲ್ಲವೂ ಸಹ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ರೆ ಮಾತ್ರವೇ ಒಂದು ಕೇಸ್ ಅಡ್ಮಿಟ್ ಆಗೋದು ಅಂತ ಹೇಳ್ತಾ ನಾನು ಇವತ್ತಿನ ಒಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಣೆ ಮಾಡಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.